ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿದೆ, ಜನರಲ್ಲಿ ಸಹಜವಾದಂತಹ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಇದೆ. ಅದರ ನಡುವೆ ಇವತ್ತು ಅತ್ಯಂತ ಮಹತ್ವದ ಅಥವಾ ಅತ್ಯಂತ ಪ್ರಮುಖ ಬೆಳವಣಿಗೆ ಆಗಿದೆ. ಸಾಕಷ್ಟು ಮಂದಿ ನಿರೀಕ್ಷೆ ಮಾಡ್ತಿದ್ದಂತ ಬೆಳವಣಿಗೆ ಅಂದ್ರೆ ಎಲ್ಲರೂ ಕೂಡ ಬಯಸ್ತಾ ಇದ್ದಿದ್ದು ಕಾನೂನು ಪ್ರಕ್ರಿಯೆ ನಡೀಲಿ ಅಂತ. ಈ ಹಿಂದೆ ಪೊಲೀಸರು ಏನ್ ಮಾಡಿದ್ರು ಅಂದ್ರೆ ಯಾವುದೇ ಕಾನೂನು ಪ್ರಕ್ರಿಯೆಯನ್ನ ಕೂಡ ನಡೆಸಿರ್ಲಿಲ್ಲ ಅಥವಾ ಪ್ರಕರಣ ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕೂ ಕೂಡ ಸಾಧ್ಯ ಆಗಿರ್ಲಿಲ್ಲ. ಆಗ ಜನ ಸಹಜವಾಗಿ ಭರವಸೆಯನ್ನ ಕಳ್ಕೊಂಡಿದ್ರು. ಆದ್ರೆ ಇದೀಗ ಎಸ್ ಐ ಟಿ ರಚನೆ ಆದ ಬಳಿಕ ಏನೇನು ಕಾನೂನು ಪ್ರಕ್ರಿಯೆ ಆಗಬೇಕು ಆ ಎಲ್ಲ ಪ್ರಕ್ರಿಯೆಯೂ ಕೂಡ ಆಗ್ತಾ ಇದೆ. ಮೊದಲಾಗಿದ್ದೇನು, ಆ ವ್ಯಕ್ತಿಯ ಸುದೀರ್ಘವಾದಂತ ಹದಿನೈದು ಗಂಟೆಗಳ ವಿಚಾರಣೆ ನಡೀತು. ಅದಕ್ಕೂ ಮುನ್ನ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತ ಒಂದಷ್ಟು ದಾಖಲೆ, ಮಾಹಿತಿ ಎಲ್ಲವನ್ನೂ ಕಲೆ ಹಾಕುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಮಾಡಿದ್ದಾರೆ. ಅದರ ಮುಂದಿನ ಪ್ರಕ್ರಿಯೆ ಏನಪ್ಪಾ ಅಂದ್ರೆ ಇದೀಗ ಶವವನ್ನ ಗುರುತಿಸೋದು. ಶವ ಗುರುತಿಸೋದು ಅಂದ್ರೆ ಶವವನ್ನ ಹೂತಂತ ಜಾಗವನ್ನ ಗುರುತಿಸೋದು. ಇವತ್ತು ಅದಕ್ಕೆ ಸಂಬಂಧಪಟ್ಟಂತ ಮಹತ್ವದ ಬೆಳವಣಿಗೆ ಆಗಿದೆ. ಹಾಗಾದ್ರೆ ಇವತ್ತು ಇಡೀ ದಿನ ಏನೇನ್ ಆಯ್ತು ಅದರ ಕಂಪ್ಲೀಟ್ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ನಾವು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಚಾರ ಇದು. ಒಂದು ಕಡೆ ನಾಳೆ ಅಥವಾ ನಾಡಿದಿಂದ ನಾನು ಸ್ಪಾಟ್ ನಿಂದಲೇ ಅಂದ್ರೆ Dharmasthala ದ ಆ ವಾತಾವರಣದಿಂದಲೇ ನಿಮಗೊಂದಷ್ಟು ಮಾಹಿತಿಯನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತೀನಿ. ಸದ್ಯ ಇವತ್ತಿನ ಬೆಳವಣಿಗೆಯನ್ನ ಗಮನಿಸೋಣ. ಅದಕ್ಕೂ ಮುನ್ನ ವಿಪಕ್ಷ ನಾಯಕರಾಗಿರುವಂತಹ ಸನ್ಮಾನ್ಯ ಅತ್ಯಂತ ಗೌರವಾನ್ವಿತ ಅತ್ಯದ್ಭುತ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಮಾತನಾಡಿದ್ದಾರೆ, ಅದನ್ನೊಮ್ಮೆ ಕೇಳಿಸ್ಕೊಂಡು ಬನ್ನಿ.
ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು, ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ, ಅವ್ರಿಗೇನ್ ಸಂಬಂಧ ಇದೆ? ಮುಖ್ಯಮಂತ್ರಿ ನೇತೃತ್ವದಲ್ಲೇ ಒಂದು ತನಿಖೆ ಮಾಡ್ಬಿಡ್ರಿ, ಅವರೇ ಅವರೇ ಹೆಡ್, ಅದಕ್ಕೆ ಅವರೇ ಚೀಫ್ ಮಾಡ್ಬಿಡಿ. ನಾವು normally chief justice, high court ನ್ಯಾಯಮೂರ್ತಿ ಅಂತೀರಿ, ಇವರೇ ಮಾಡ್ಬಿಡ್ಲಿ ಬೆಸ್ಟ್.
ಬಂಧುಗಳೇ, ಗೌರವಾನ್ವಿತ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ಮಾತನ್ನ ಕೇಳಿಸ್ಕೊಂಡ್ರಲ್ಲ. ಈ ಪ್ರಕರಣದ ಗಂಭೀರತೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಸತ್ಯನೋ ಸುಳ್ಳೋ, ಇದರ ಅಸಲಿಯತ್ ಏನು ಎಲ್ಲವೂ ಕೂಡ ಹೊರಗಡೆ ಬರಲಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿಯನ್ನು ರಚನೆ ಮಾಡಲಾಗಿದೆ. ಎಸ್ ಐ ಟಿ ಅಧಿಕಾರಿಗಳು ಹಗಲು ರಾತ್ರಿ ಅನ್ನದೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಅನ್ಸ್ಕೊಂಡಂತವ್ರು ಹೇಗೆ ಸ್ಟೇಟ್ಮೆಂಟ್ ಕೊಡಬೇಕು, ಅವರಲ್ಲೊಂದು ಗಂಭೀರತೆ ಇರಬೇಕಾಗತ್ತೆ. ಆದ್ರೆ ಆರ್ ಅಶೋಕ್ ಅವರಲ್ಲಿ ಆ ಗಾಂಭೀರ್ಯತೆ ಸ್ವಲ್ಪವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ನನಗನ್ಸೋದು ಇವರೆಲ್ಲರೂ ಕೂಡ ಹೇಗೆ ಜನಪ್ರತಿನಿಧಿಗಳಾದ್ರು, ಇವರೆಲ್ಲರೂ ನಿಜವಾಗ್ಲೂ ನಮ್ಮನ್ನ ಆಳುವಂತ ಅರ್ಹತೆ ಇದೆಯಾ? ಪ್ರತಿಯೊಂದರಲ್ಲೂ ಲಾಭದ ಉದ್ದೇಶ, ಪ್ರತಿಯೊಂದರಲ್ಲೂ ಸ್ವಾರ್ಥ, ಪ್ರತಿಯೊಂದರಲ್ಲೂ ತಮಗೆ ಏನ್ ಸಿಗುತ್ತೆ ಅನ್ನುವಂಥ ಯೋಚನೆ, ಅದನ್ನು ಬಿಟ್ಟರೆ ಬೇರೆ ಯಾವುದೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಏನಿದು ಆರ್ ಅಶೋಕ್ ಅವರ ಸ್ಟೇಟ್ಮೆಂಟ್ ಅಂತ ಹೇಳಿ ಒಂದ್ ರೀತಿಯಲ್ಲಿ ಉಡಾಫೆಯ ಮಾತು, ಬೇಜವಾಬ್ದಾರಿತನವಾದಂತ ಮಾತು. ಒಂದು ಮಾತಿನಲ್ಲಿ ತೂಕ ಇರಬೇಕು. ಅದು ಹೇಗೆ ಬಿಜೆಪಿಯಲ್ಲಿ ಇವರನ್ನ ವಿಪಕ್ಷ ನಾಯಕನಾಗಿ ಮಾಡಿಬಿಟ್ರು ಒಂದು ಕೂಡ ಅರ್ಥ ಆಗ್ತಿಲ್ಲ.
ಬೇರೆ ಬೇರೆ ನಾಯಕರು ಈ ಸಂದರ್ಭದಲ್ಲಿ ಎಷ್ಟು ಗಂಭೀರವಾಗಿ ಮಾತಾಡ್ತಿದ್ದಾರೆ ಅಥವಾ ಈ ಪ್ರಕರಣದ ಗಾಂಭೀರ್ಯತೆಯನ್ನು ಅರ್ಥ ಮಾಡ್ಕೊಂಡು ಮಾತಾಡ್ತಿದ್ದಾರೆ. ಓರ್ವ ವಿಪಕ್ಷ ನಾಯಕನಾಗಿ ಆಡುವಂತಹ ಮಾತ ಇದು. ಅವ್ರು ಹೇಳ್ತಾ ಹೋಗ್ತಾರೆ, ದೂರನ್ನ ಕೊಟ್ಟಂತಹ ವ್ಯಕ್ತಿ ಮುಸ್ಲಿಂ ವ್ಯಕ್ತಿಯಂತೆ. ಇದ್ರಲ್ಲೂ ಹಿಂದೂ ಮುಸ್ಲಿಂ, ಇದ್ರಲ್ಲೂ ಧರ್ಮ, ಅದೆಲ್ಲವನ್ನು ಕೂಡ ತಳಕು ಹಾಕುವಂತ ಕೆಲಸ. ಒಂದು ಕಡೆಯಿಂದ ಕೇಳಿ ಬರ್ತಿರುವಂತಹ ಆರೋಪ ಏನು? ನೂರಾರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ನೂರಾರು ಮಂದಿಯನ್ನ ಅಲ್ಲಿ ಸಾಯಿಸಲಾಗಿದೆ. ಸತ್ಯನ ಸುಳ್ಳ ನೋಡೋಣ ಮುಂದೆ. ಆದ್ರೆ ಸದ್ಯಕ್ಕೆ ಅಂಥದ್ದೊಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಆರೋಪಕ್ಕೆ ಪೂರಕ ಎನ್ನುವಂತೆ ಆ ವ್ಯಕ್ತಿ ಸುಮ್ಮನೆ ಎಲ್ಲೋ ಕುತ್ಕೊಂಡು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು, ನೀವು ಇವ್ರು ಮಾಡ್ತಾರಲ್ಲ ರಾಜಕಾರಣಿಗಳು, ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸ, ಆ ಗುಂಡು ಹೊಡೆದು ಎಸ್ಕೇಪ್ ಆಗಿಲ್ಲ. ಆತ ಅತ್ಯಂತ ಧೈರ್ಯವಾಗಿ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಎಸ್ ಐ ಟಿ ಅಧಿಕಾರಿಗಳು, ಅದರಲ್ಲಿ ನಾಲ್ಕು I P S ಅಧಿಕಾರಿಗಳಿದ್ದಾರೆ. ಆ I P S ಅಧಿಕಾರಿಗಳ ಎದುರುಗಡೆ ಅತ್ಯಂತ ಧೈರ್ಯವಾಗಿ, ನಿರ್ಭೀತಿಯಿಂದ, ಆತ್ಮವಿಶ್ವಾಸದಿಂದ ಆತ ಹದಿನೈದು ಗಂಟೆಗಳ ಕಾಲ ಆತ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾನೆ ಅಥವಾ ಅವರ ವಿಚಾರಣೆಯನ್ನು ಫೇಸ್ ಮಾಡಿದ್ದಾನೆ. ಇಷ್ಟೆಲ್ಲ ಆಗಿದೆ. ಹೀಗಿರುವಂತಹ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಇದಕ್ಕೆ ಹಿಂದೂ ಮುಸ್ಲಿಂ ಎನ್ನುವಂತ ಒಂದು ಟ್ಯಾಗ್ ಲೈನ್ ಅನ್ನ ಈಗಲೇ ಕೊಟ್ಟಾಯ್ತು. ಮಾತೆತ್ತಿದ್ರೆ ಹಿಂದೂ ಮುಸ್ಲಿಂ, ಮಾತೆತ್ತಿದ್ರೆ ಧರ್ಮ. ಯಾವ್ದ್ರಿ ಧರ್ಮ? ಮನುಷ್ಯನನ್ನ ಸಾಯಿಸೋದು ಧರ್ಮವಾ? ಮನುಷ್ಯನ ಬದುಕನ್ನ ಸರ್ವನಾಶ ಮಾಡೋದು ಧರ್ಮವಾ? ಮನುಷ್ಯನ ಬದುಕನ್ನ ಅದ್ಭುತವಾಗಿಸೋದು ಧರ್ಮ. ಆದ್ರೆ ಇವ್ರು ಯಾರಿಗೂ ಕೂಡ ಅದು ಅರ್ಥ ಆಗ್ತಿಲ್ಲ. ದೂರು ಕೊಟ್ಟಂತವನು ಆತನೇ ಹೇಳ್ಕೊಂಡಿದ್ದಾನೆ, ನಾನು ದಲಿತ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿ, ಅಥವಾ ಯಾವ್ದನ್ನ ನೀವು ಕೆಳಜಾತಿ ಅಂತ ಕರಿತೀರೋ ಅದಕ್ಕೆ ಸೇರಿದಂತ ವ್ಯಕ್ತಿ ಅಂತ ಆತನೇ ಹೇಳ್ಕೊಂಡಿದ್ದಾನೆ. ಅದ್ರಷ್ಟೊತ್ತಿಗಾಗ್ಲೇ ಆರ್ ಅಶೋಕ್ ಇದಕ್ಕೊಂದು ಧರ್ಮದ ಟಚ್ ಕೊಟ್ಟಾಯ್ತು. ನನ್ನ ಪ್ರಕಾರ ಯೂಟ್ಯೂಬರ್ ಸಮೀರ್ ವಿಚಾರವನ್ನ ಆರ್ ಅಶೋಕ್ ಈ ಸಂದರ್ಭದಲ್ಲಿ ಹೇಳಿದ್ದು ಏನೋ ಗೊತ್ತಾಗ್ಲಿಲ್ಲ. ಒಟ್ನಲ್ಲಿ ದೂರುದಾರ ಮುಸ್ಲಿಂ ಅಂತೆ, ಇದರ ಹಿಂದೆ ಕೇರಳ ಇದೆಯಂತೆ, ಕಮ್ಯುನಿಸ್ಟ್ ಸರ್ಕಾರ. ಕೇರಳದವ್ರು ಇಲ್ಲಿ ಯಾಕೆ ಬಂದ್ರು ಅಂತ ಕನಿಷ್ಠ ತಿಳ್ಕೊಳ್ಳಿ ಸ್ವಾಮಿ. ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನಾಗ್ತಾ ಇದೆ, ಕೇರಳ ಎಲ್ಲಿ ಎಂಟ್ರಿ ಕೊಟ್ಟಿದೆ ಈ ವಿಚಾರದಲ್ಲಿ? ಯಾವಾಗ ರಾಜ್ಯ ಸರ್ಕಾರ ಎಸ್ ಐ ಟಿನ ರಚನೆ ಮಾಡ್ಲಿಲ್ವೋ, ಯಾವಾಗ ನಮ್ಮ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಳಿಲ್ವೋ, ಆಗ ವಕೀಲರಾಗಿರುವಂತ ಧನಂಜಯ ಅವರು ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸ್ತಾರೆ. ನಮ್ಮ ರಾಜ್ಯ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಫೇಲ್ಯೂರ್ ಆದ್ರೆ ಕೇರಳ ಸರ್ಕಾರ ಎಂಟ್ರಿ ಆಗೋದಕ್ಕೂ ಒಂದು ಅವಕಾಶ ಇದೆ. ಯಾಕಂದ್ರೆ ಕರ್ನಾಟಕ ಬಿಟ್ರೆ Dharmasthala ಕ್ಷೇತ್ರಕ್ಕೆ ಅತಿ ಹೆಚ್ಚು ಭಕ್ತರು ಬರೋದು ಕೇರಳದಿಂದ. ಹೀಗಾಗಿ ಕೇರಳದಲ್ಲೂ ಕೂಡ ಈಗಾಗಲೇ ಒಂದು ದೂರು ಕೂಡ ದಾಖಲಾಗಿದೆ, ಒಬ್ಬ ವ್ಯಕ್ತಿ ದೂರನ್ನು ಕೂಡ ಕೊಟ್ಟಾಗಿದೆ. ನನಗೆ ಆ ಭಾಗದಲ್ಲಿ ಇದಾಗಿತ್ತು, ಅನ್ಯಾಯ ಆಗಿತ್ತು ಎನ್ನುವ ರೀತಿಯಲ್ಲಿ, ಅಥವಾ ನನ್ನ ತಂದೆಯನ್ನ ಸಾಯಿಸಿದ್ದಾರೆ ಎನ್ನುವ ರೀತಿಯಲ್ಲಿ ಆತ ದೂರನ್ನು ಕೂಡ ಕೊಟ್ಟಿದ್ದಾನೆ. ಹೀಗಾಗಿ ಧನಂಜಯ ಅವರೊಂದು ಹಿಂಟ್ ಕೊಟ್ಟಿದ್ದಂದ್ರೆ ಕೇರಳ ಸರ್ಕಾರಕ್ಕೆ, ನೋಡಿ ನೀವು ಕೂಡ ಎಂಟ್ರಿ ಆಗೋದಕ್ಕೆ ಅವಕಾಶ ಇದೆ ಅಂತ ಹೇಳಿ. ಇದು ಹಿಂದೆ ಮುಂದೆ ಏನು ಗೊತ್ತಿಲ್ಲ. ಪ್ರೆಸ್ ಮೀಟ್ಗೆ ಬರ್ತಾರೆ ಒಬ್ಬ ವಿಪಕ್ಷ ನಾಯಕ ಅಂದ್ರೆ ಸರಿಯಾಗಿ ಅಧ್ಯಯನವನ್ನ ಮಾಡಿಕೊಂಡು ಬರಬೇಕು. ಈಗ ತುಂಬಾ ಜನ ಗೊತ್ತಿಲ್ಲ ಬೇಡಿ, ವಿಪಕ್ಷ ನಾಯಕ ಯಾರು ಅಂದ್ರೆ ಬಹುತೇಕರಿಗೆ ಗೊತ್ತೇ ಇರ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ನಿಷ್ಕ್ರಿಯತೆ, ಅಷ್ಟರ ಮಟ್ಟಿಗೆ ಇವರೆಲ್ಲರ ತೂಕ ಗೊತ್ತಾಗ್ತಾ ಇದೆ ಪ್ರೆಸ್ ಮೀಟ್ ಬಂದಾಗ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯೋದು, ಸುಮ್ಮನೆ ಅದಕ್ಕೂ ಧರ್ಮದ ಟಚ್ ಕೊಡೋದು, ಸುಮ್ಮನೆ ಒಂದು ಕಮ್ಯುನಿಸ್ಟ್ ಅನ್ನೋದು, ಮತ್ತೊಂದು ಮಗದೊಂದು ಅನ್ನೋದು, ಅದರಲ್ಲೂ ತನ್ನ ಸ್ವಾರ್ಥ, ಅದರಲ್ಲೂ ಏನಾದ್ರೂ ಬೇಳೆ ಬೇಯಿಸ್ಕೊಳ್ಬಹುದಾ ಅನ್ನೋದು ನೋಡೋದು.
ಮಾತಾಡಿಬಿಟ್ರೆ ಏನಾಗ್ಬಿಡುತ್ತೋ ಎನ್ನುವಂತ ಆತಂಕ, ಭಯ ಅದರಲ್ಲೇ ಇರೋದು ಸದಾಕಾಲ. ಇದೇ ವಿಚಾರ ಒಮ್ಮೆ ವಿಧ ಸದನದಲ್ಲಿ ಪ್ರಸ್ತಾಪ ಆಗಿತ್ತು. ಆಗ ವಿಪಕ್ಷ ನಾಯಕನಾಗಿ ಬಂಗಾರಪ್ಪನವರಿದ್ರು. ಅಕ್ಷರಶಃ ಬಂಗಾರಪ್ಪನವರು ಆಗ ಗರ್ಜಿಸಿ ಬಿಟ್ಟಿದ್ರು. ಆ ತಾಕತ್ತು, ಆ ಮಾತಿನ ತೂಕ ಇವರಿಗೆಲ್ಲ ಎಲ್ಲ ಬರುತ್ತೆ ಹೇಳಿ? ಇವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ ಹೋಗಲ್ಲ, ಸುಮ್ಮನೆ ಡ್ರ್ಯಾಗ್ ಆಗಿಬಿಡುತ್ತೆ. ಓಕೆ, ಅದರ ಆಚೆಗೆ ಮತ್ತೊಂದು ಬೆಳವಣಿಗೆ ಅಂದ್ರೆ ಪ್ರಕರಣ ತುಂಬಾ ಗಂಭೀರತೆಯನ್ನು ಪಡೆದುಕೊಳ್ಳುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ ಆ ಇವತ್ತು ಸಲೀಂ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಜೆಜಿಪಿ ಆಗಿರುವಂತಹ ಸಲೀಂ ಅವರು ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಇಲ್ಲಿವರೆಗೆ ಏನೇನು ಪ್ರೋಗ್ರೆಸ್ ಆಗಿದೆ ಆ ಮಾಹಿತಿಯನ್ನ ಸಿಎಂಗೆ ತಲುಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟು ಆಯ್ತಾ? ಅದಾದ ಬಳಿಕ ಆದಂತಹ ಬೆಳವಣಿಗೆ ನಾವು ನೀವು ಗಮನಿಸಲೇಬೇಕಾಗಿರುವಂತಹ ಬೆಳವಣಿಗೆ ಇದು. ಇವತ್ತು ಬೆಳಿಗ್ಗೆ ಸುಮಾರಿಗೆ ಸಾಕ್ಷಿದಾರ ಅಥವಾ ದೂರುದಾರ ಅಂತ ಯಾರನ್ನ ಕರಿತಾ ಇದ್ದೀವಿ, ಆ ವ್ಯಕ್ತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಈ ನೇತ್ರಾವತಿ ತೀರ ಇದೆಲ್ಲ ಆ ಸಮೀಪ ಕರ್ಕೊಂಡು ಹೋದ್ರು. ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ, ನಾನು ಅಂದ್ಕೊಂಡಿದ್ದೆ ಅಥವಾ ತುಂಬಾ ಜನ ಅಂದ್ಕೊಂಡಿದ್ರು. ಹಾಗೆ ನನಗೆ ಸಿಕ್ಕಂತ ಮಾಹಿತಿಯ ಪ್ರಕಾರವಾಗಿಯೂ ಕೂಡ ಸ್ಥಳ ಮಹಾಜರಿಗೆ ಹೋಗಿರಬಹುದು ಅಂತ. ಸ್ಥಳ ಮಹಾಜರು ಅಂದ್ರೆ ಈಗಾಗಲೇ ಆತ ಒಂದು ತಲೆಬುರುಡೆಯನ್ನ ತಗೊಂಡು ಬಂದಿದ್ನಲ್ಲ, ಆ ತಲೆಬುರುಡೆಗೆ ಸಂಬಂಧಪಟ್ಟ ಹಾಗೆ ಸ್ಥಳ ಮಹಾಜರನ್ನ ಮಾಡಿ ಆ ಸಾಯಿಲನ್ನ ಟೆಸ್ಟ್ಗೆ ಕಳಿಸ್ಕೊಡ್ಬಹುದು ಅಂತ ಹೇಳಿ ಅದರಲ್ಲಿ ಸ್ಥಳ ಮಹಾಜರಿಗೆ ಅಂತ ಕರ್ಕೊಂಡು ಹೋಗಿದ್ರು. ಸ್ಥಳ ಮಹಾಜರು ಆಯ್ತು. ಅದಾದ ಬಳಿಕ ಆದಂತ ಬೆಳವಣಿಗೆ ಇವತ್ತು ಬಹಳ ಪ್ರಮುಖವಾದಂತ ಬೆಳವಣಿಗೆ ಅದು. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳಿದ್ರು, ಸ್ಥಳೀಯ ಪೊಲೀಸರಿದ್ರು, ಎನ್ ಎಫ್ ಪಡೆ ರಕ್ಷಣೆಗೆ ಅಂತ ಇತ್ತು, ವೈದ್ಯರು ಇದ್ರು, ಎಫ್ ಎಸ್ ಎಲ್ ಅಧಿಕಾರಿಗಳಿದ್ರು. ಆಗ್ಲೇ ಸಣ್ಣ ಮಟ್ಟಿಗೆ ಒಂದು ಸುಳಿವು ಸಿಕ್ಕಿತ್ತು, ಇವತ್ತೇನೋ ಒಂದು ಪ್ರಮುಖ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಅದೇ ಪ್ರಕಾರವಾಗಿ ಇವತ್ತು ಶವಹೂತ ಜಾಗವನ್ನ ಗುರುತಿಸುವಂತ ಪ್ರಮುಖವಾದಂತ ಬೆಳವಣಿಗೆ ಆಯ್ತು. ಏನೇನಾಯ್ತು? ಮೊದಲಿಗೆ ನೇತ್ರಾವತಿ ಸ್ನಾನಘಟ್ಟದ ತೀರಾ ಸಮೀಪ, ಯಾವ ಸ್ನಾನಘಟ್ಟದಲ್ಲಿ ನಾವು ಪರಿಶುದ್ಧವಾಗಿ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವು ಸ್ನಾನ ಮಾಡಿಕೊಂಡು, ನಾವ್ಯಾರು ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಅದೇ ಸ್ನಾನಘಟ್ಟದ ತಲೆಯಲ್ಲಿ, ಅಂದ್ರೆ ಅಲ್ಲಿಂದ ಒಂದು ಇನ್ನೂರಿಂದ ಮುನ್ನೂರು ಮೀಟರ್ ದೂರದಲ್ಲಿ ಒಂದು ದಟ್ಟವಾಗಿರುವಂತಹ ಅರಣ್ಯ ಪ್ರದೇಶ ಇದೆ. ಬಹುತೇಕ ಅದು ಫಾರೆಸ್ಟ್ ಲ್ಯಾಂಡ್ ಅಂತ ಕಾಣುತ್ತೆ. ಒಂದಷ್ಟು ಮಂದಿ ರಿಸರ್ವ್ ಫಾರೆಸ್ಟ್ ಅಂತಲೂ ಕೂಡ ಹೇಳ್ತಾ ಇದ್ರು. ಆ ಅರಣ್ಯ ಪ್ರದೇಶದಲ್ಲಿ ಯಾಕೆ ಹೆಣವನ್ನು ಹೂತ್ರು ಗೊತ್ತಿಲ್ಲ. ಪಂಚಾಯತಿ ಅವ್ರು ಹೇಳ್ತಾ ಇದ್ರಲ್ಲ, ನಾವು ಅನಾಥ ಶವಗಳನ್ನ ಹೂತಿದ್ದೇವೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಇದೆ ಅಂತ ಹೇಳಿ. ಸಾಧಾರಣವಾಗಿ ಅನಾಥ ಶವವನ್ನ ಹೂತ್ರೆ ಕಂದಾಯ ಭೂಮಿಯಲ್ಲಿ ಅಥವಾ ಸರ್ಕಾರಿ ಜಾಗದಲ್ಲಿ ಅಲ್ಲೆಲ್ಲ ಹೂಳ್ತಾರೆ. ಆದ್ರೆ ಅರಣ್ಯ ಪ್ರದೇಶದಲ್ಲಿ ಯಾಕೆ ಹೂಳ್ತಾರೋ ಗೊತ್ತಿಲ್ಲ ನನಗೆ. ನೋಡೋಣ, ಮುಂದೆ ತನಿಖೆ ಎಲ್ಲವೂ ಕೂಡ ಆಗ್ಬೇಕು. ನನಗಿರುವಂತ ಅನುಮಾನವನ್ನ ನಿಮ್ಮ ಮುಂದೆ ಇಟ್ಟೆ ಬಿಡಿ. ಒಟ್ಟಾರೆಯಾಗಿ ಆ ದಟ್ಟವಾದಂತ ಅರಣ್ಯ ಪ್ರದೇಶದಲ್ಲಿ ಜಾಗವನ್ನ ಮಾರ್ಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾ ಹೋಗ್ತಾರೆ. ಒಂದು, ಎರಡು, ಮೂರು, ನಾಲ್ಕು ಅಂತ ಹೀಗೆ ಕೊನೆಯದಾಗಿ ಮುಗಿಯುವಂತ ಸಂದರ್ಭದಲ್ಲಿ ಒಟ್ಟು ಹದಿನಾಲ್ಕು ಕಡೆಗಳಲ್ಲಿ ಗುರುತಿಸುವಂತ ಕೆಲಸ ಆಗಿದೆ. ಮಾರ್ಕಿಂಗ್ ಪ್ರಕ್ರಿಯೆ ಹದಿನಾಲ್ಕು ಕಡೆಗಳಲ್ಲಿ ಆಗಿದೆ. ಅಲ್ಲಿ ಏನು ಮಾಡಿದ್ರು ಅಂದ್ರೆ ಆತ ಪರ್ಟಿಕ್ಯುಲರ್ ಒಂದು ಜಾಗವನ್ನ ತೋರಿಸಿದ್ದಾನೆ. ಬಹಳ ಅಚ್ಚರಿ ಆಗೋದಂದ್ರೆ ಆತನ ಮೆಮೊರಿ ಪವರ್ಗೆ. ಆತ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಧರ್ಮಸ್ಥಳವನ್ನ ತೊರೆದು ಬೇರೆ ರಾಜ್ಯಕ್ಕೆ ಹೋಗಿ ನೆಲೆಸಿದ್ದಾನೆ. ಆತನ ವಕೀಲರು ಹೇಳ್ತಾ ಇದ್ರು, ಈ ಒಂದು ಫೋಟೋಗ್ರಾಫಿಕ್ ಮೆಮೊರಿ ಅಂತ ಕರಿತೀವಿ. ತುಂಬಾ ಜನಕ್ಕೆ ನೀವು ತುಂಬಾ ಡ್ರ್ಯಾಗ್ ಮಾಡ್ತೀನಿ ಅಂತ ಅನ್ಕೋಬೇಡಿ, ಬಟ್ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಒಂದಷ್ಟು ಕ್ಷಣಗಳನ್ನ ಮರೆಯೋದಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ನಿಮ್ಗೆ ಇಲ್ಲಿ ಇದಾಗಿರುತ್ತೆ. ನಿಮಗೊಂದು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇದ್ದ ಸಂದರ್ಭದ ಒಂದಷ್ಟು ಇಮೇಜ್ಗಳು ನಿಮಗೆ ತಲೆಯಲ್ಲಿ ಹಾಗೆ ಕೂತಿರುತ್ತೆ, ಅಥವಾ ಇವತ್ತಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಯಾರೋ ನಿಮ್ಮನೇಲಿ ಹಿರಿಯರು ಸಾವನ್ನಪ್ಪಿದ್ದ ಸಂದರ್ಭವೋ ಅಥವಾ ನಿಮ್ಗೆ ಏನೋ ಒಂದು ಆದಂತ ಅದೊಂಥರ ಫೋಟೋ ಗ್ರಾಫಿಕ್ ಮೆಮೊರಿ ಅನ್ನೋ ರೀತಿಯಲ್ಲಿ ನಮ್ಮ ಕಣ್ಣಲ್ಲಿ ಫೋಟೋ ತೆಗೆದುಕೊಂಡ ರೀತಿಯಲ್ಲಿ ನೆನಪಿರುತ್ತೆ. ಈತನಿಗೂ ಕೂಡ ಅಂಥದ್ದೊಂದು ಪವರ್ ಇದೆಯಂತೆ, ಅಥವಾ ಒಂದು ಅಂಥದ್ದೊಂದು ಅಂದ್ರೆ ಆ ನೆನಪಿಟ್ಕೊಳ್ಳುವಂತ ಶಕ್ತಿ ಇದೆಯಂತೆ. ನಮ್ಮಲ್ಲಿ ತುಂಬಾ ಜನರಿಗೆ ಅದಿರುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಅಂಥದ್ದಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ಲಿ, ಯಾಕಂದ್ರೆ ಉಳಿದವರಿಗೆ ಅದು ಅರ್ಥ ಆಗ್ಲಿ ಎನ್ನುವ ರೀತಿಯಲ್ಲಿ. ಅಂದ್ರೆ ಅಷ್ಟು ಪರ್ಟಿಕ್ಯುಲರ್ ಆಗಿ ಆತ ತೋರಿಸ್ತಾ ಇದ್ದಾನೆ. ನೀವು ಯೋಚನೆ ಮಾಡಿ, ಎರಡಡಿ ಆಚೆಗಾದ್ರೆ ಅಥವಾ ಇನ್ನೊಂದು ಎರಡಡಿ ಈಚೆಗಾದ್ರೆ ಬಹಳ ಕಷ್ಟ, ಬಾಡಿ ಸಿಗದೆ ಹೋಗಬಹುದು. ಯಾಕಂದ್ರೆ ಮನುಷ್ಯನ ದೇಹ ಅಂದ್ರೆ ಎಷ್ಟಿರುತ್ತೆ, ಇಷ್ಟಿರುತ್ತೆ. ಆನೆ ದೇಹ ಆದ್ರೆ ನಾನು ಎಲ್ಲಿ ತೋರಿಸಿದ್ರೆ ಅಲ್ಲಿವರೆಗೂ ಕೂಡ ನಾನು ಅದನ್ನ ತೆಗಿಬಹುದು, ಅಷ್ಟು ಅಗಲ ಇರುತ್ತೆ ಆನೆ ದೇಹ. ಮನುಷ್ಯನ ದೇಹ ಇಷ್ಟೇ ಇರುತ್ತೆ. ಆತ ಅಲ್ಲೇ ಅಂದ್ರೆ ಅಲ್ಲೇ ತೋರಿಸ್ಬೇಕಾತ, ಒಂಚೂರು ಆ ಕಡೆ ಒಂಚೂರು ಈ ಕಡೆ ಆದ್ರೂ ಮಿಸ್ ಆಗಿ ಹೋಗ್ಬಿಡುತ್ತೆ. ನನಗೆ ಆ ವ್ಯಕ್ತಿಯ ಕಾನ್ಫಿಡೆನ್ಸ್ ಇದೆಯಲ್ಲ, ಅದೇ ಅಚ್ಚರಿ ಆಗೋದು. ಅಥವಾ ಅದೇ ಎಷ್ಟು ಪರ್ಫೆಕ್ಟ್ ಆಗಿ ಆತ ತೋರಿಸ್ತಾ ಹೋಗ್ತಾನೆ ಅಂದ್ರೆ ಬಾಡಿ ಸಿಗ್ಲಿ ಆಮೇಲೆ ಗೊತ್ತಾಗುತ್ತೆ, ಆದ್ರೆ ಆತ ಅಷ್ಟು ಆತ್ಮವಿಶ್ವಾಸದಲ್ಲಿ ತೋರಿಸ್ತಾ ಹೋಗ್ತಾನೆ ನೋಡಿ. ಅದು ಪಟ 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 ಬಹಳ ಟೈಮಿನ ತೆಗೆದುಕೊಳ್ಳಿಲ್ಲ. ಬೆಳಗ್ಗೆಯಿಂದ ಶುರುವಾಯ್ತು, ಒಂದು ಎರಡು ಮೂರು ನಾಲ್ಕು ಅಂತ ಹೇಳಿ ನೇತ್ರಾವತಿ ನದಿ ತಟದಲ್ಲೇ ಒಂದು ಎಂಟು ಜಾಗದಲ್ಲಿ ಪಟ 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 ಅಂತ ಹೇಳಿ ಮಾರ್ಕಿಂಗ್ ಮಾಡಿದ್ರು. ಆ ಎಲ್ಲೋ ಬೋರ್ಡ್ ಅನ್ನ ಇಡೋದಕ್ಕೆ ಶುರು ಮಾಡ್ಕೊಂಡ್ರು. ಜಿ ಪಿ ಎಸ್ ಟ್ಯಾಗ್ ಅನ್ನ ಕೂಡ ಅಲ್ಲಿ ಅಳವಡಿಸೋಕೆ ಶುರು ಮಾಡ್ಕೊಂಡ್ರು. ಜಿ ಪಿ ಎಸ್ ಟ್ಯಾಗ್ ಅಂದ್ರೆ ಆ ಸ್ಥಳ ಮಿಸ್ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಅವರ ಟ್ರ್ಯಾಕಿಂಗ್ ಮಾಡುವ ರೀತಿಯಲ್ಲಿ ಆ ಸ್ಥಳವನ್ನು ಗುರುತಿಸಿದ್ರು. ಅದಾದ ಬಳಿಕ ಸೆಕ್ಯೂರಿಟಿಗೆ ಅಂತ ಹೇಳಿ ಎನ್ ಎಫ್ ಪಡೆಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಒಂದೊಂದು ಜಾಗದಲ್ಲಿ ಒಬ್ಬರನ್ನೋ ಇಬ್ಬರನ್ನೋ ನಿಯೋಜನೆ ಮಾಡಿದ್ದಾರಂತೆ. ಅಲ್ಲಿ ಟೇಪ್ ಹಾಕಿ ಒಂದು ಗುರುತನ್ನು ಕೂಡ ಮಾಡಲಾಗಿದೆ. ಬೇರೆ ಯಾರಾದ್ರೂ ಬಂದು ಸಾಕ್ಷಿನಾಶವನ್ನ ಮಾಡಬಾರ್ದು ಅಥವಾ ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಒಟ್ಟಾರೆ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಒಟ್ಟಾರೆಯಾಗಿ ನೇತ್ರಾವತಿ ನದಿ ತಟದಲ್ಲಿ ಆಯ್ತಾ. ಅದಾದ ಬಳಿಕ ಇನ್ನೊಂದು ಪ್ರದೇಶಕ್ಕೆ ಹೋದ್ರು. ಅಲ್ಲಿಂದ ಸ್ವಲ್ಪ ಮುಂದೆ ರಸ್ತೆಯ ಬದಿಯಲ್ಲೇ ಒಂದು ಸ್ಥಳವನ್ನ ಮಾರ್ಕ್ ಮಾಡಿದ್ದಾರೆ ನೋಡಿ. ರಸ್ತೆಯ ಬದಿಯಲ್ಲೇ ಹೆಣವನ್ನ ಹೂಳಲಾಗಿದೆಯಂತೆ. ನೋಡೋಣ, ಹೊರಗಡೆ ತೆಗೆದ ಮೇಲೆ ಗೊತ್ತಾಗತ್ತೆ. ಅದಾದ ಬಳಿಕ ಇನ್ನೊಂದು ಬಹಳ ಅಚ್ಚರಿ ಅಂದ್ರೆ ಕನ್ನಾ ಕನ್ಯಾಡಿ ಎನ್ನುವಂತ ಪ್ರದೇಶ, ಅಲ್ಲೊಂದು ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಒಂದು ತೋಟದ ಒಳಗಡೆ ಶವವನ್ನು ಹೂಳಲಾಗಿದೆ. ಇದೇ ಅಚ್ಚರಿ ಆಗುದು, ಅನಾಥ ಶವವನ್ನ ತೋಟದೊಳಗಡೆ ಯಾಕೆ ಹೂತ್ರು ಅಂತ ಹೇಳಿ, ಅಥವಾ ಅಲ್ಲಿ ಹೆಣವನ್ನ ಹೂಳಿದ ಬಳಿಕ ಅಲ್ಲಿ ತೋಟವನ್ನ ಹಾಕಿದ್ರು ಒಂದು ಗೊತ್ತಿಲ್ಲ. ಅಂದ್ರೆ ಖಾಸಗಿ ಜಾಗದಲ್ಲೂ ಹೆಣವನ್ನ ಹೂಳ್ತಾರಾ? ಅಂದ್ರೆ ಇನ್ಯಾರಿಗೋ ಸೇರಿದ್ದ ಪ್ರಾಪರ್ಟಿಯಲ್ಲಿ ಅನಾಥ ಶವನ್ನ ಹೂಳ್ಬಹುದಾ? ನನಗೊತ್ತಿರುವ ಹಾಗೆ ಅನಾಥ ಶವನ್ನ ಪೊಲೀಸರ ಸಮ್ಮುಖದಲ್ಲಿ ಹೂಳಲಾಗತ್ತೆ, ಪಂಚಾಯತಿ ಅವರಿಗೆ ಮಾಹಿತಿಯನ್ನು ತಿಳಿಸಲಾಗತ್ತೆ. ಸಾಧಾರಣವಾಗಿ ಏನ್ ಮಾಡ್ತಾರೆ, ಸರ್ಕಾರಿ ಜಾಗದಲ್ಲಿ ಹೂಳ್ತಾರೆ. ಇದ್ಯಾವುದೋ ಖಾಸಗಿ ಜಾಗದಲ್ಲೂ ಕೂಡ ಹೂಳಿದ್ದಾರೆ. ಆ ತೋಟ ಯಾರಿಗೆ ಸೇರಿದ್ದು ಅಂತ ಒಂದು ಚರ್ಚೆ ಆಗ್ತಾ ಇತ್ತು, ಅವ್ರಿಗೆ ಸೇರಿರ್ಬೋದಾ ಇವ್ರಿಗೆ ಸೇರಿರಬಹುದಾ ಎನ್ನುವ ರೀತಿಯಲ್ಲಿ ನೋಡೋಣ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಸಿಗುತ್ತೆ. ಈ ರೀತಿಯಾಗಿ ನೇತ್ರಾವತಿ ನದಿ ತಟದಲ್ಲಿ ಒಂದು ಕಡೆ ರಸ್ತೆ ಬದಿಯಲ್ಲಿ, ಮತ್ತೊಂದು ಕಡೆಯಿಂದ ಆ ಒಂದು ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಅಂದ್ರೆ ಖಾಸಗಿ ತೋಟದಲ್ಲೂ ಕೂಡ ಹೆಣವನ್ನ ಹೂಳಲಾಗಿದೆ. ನನ್ನ ಪ್ರಕಾರ ಹೆಣವನ್ನ ಹೂಳಿದ ಬಳಿಕ ಅದು ತೋಟ ಆಗಿರ್ಬೇಕು ಅಂತ ಕಾಣುತ್ತೆ. ಆದ್ರೆ ಯಾರೊಬ್ಬರಿಗೆ ಸೇರಿದಂತ ಒಂದು ಖಾಸಗಿ ಪ್ರಾಪರ್ಟಿ, ನೀಟಾಗಿ ಗೇಟ್ ಎಲ್ಲವನ್ನು ಕೂಡ ಹಾಕಿ ಫೆನ್ಸಿಂಗ್ ಎಲ್ಲವನ್ನು ಕೂಡ ಮಾಡಿರುವಂತ ಖಾಸಗಿ ಪ್ರಾಪರ್ಟಿ, ಅಲ್ಲಿ ಯಾಕೆ ಹೂಳಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹದಿನೈದು ಜಾಗ ಅಂತ ಹೇಳಿ ಇವತ್ತು ಗುರಿ ಇಟ್ಕೊಂಡಿದ್ರಂತೆ. ಆದ್ರೆ ಮಳೆ ಜಾಸ್ತಿ ಆದಂತ ಕಾರಣಕ್ಕಾಗಿ ಹದಿನಾಲ್ಕು ಜಾಗ ಮುಗಿಸಲಾಗಿದೆ. ನಾಳೆ ಇನ್ನೊಂದು ಜಾಗವನ್ನ ಮಾರ್ಕಿಂಗ್ ಮಾಡ್ತಾರೆ, ಅದು ಕಲ್ಲೇರಿ ಪ್ರದೇಶ ಅಂತ ಕಾಣುತ್ತೆ. ಒಂದು ಪೆಟ್ರೋಲ್ ಬಂಕ್ ನಿಂದ ಐನೂರು ಮೀಟರ್ ದೂರದಲ್ಲಿ ಹನ್ನೆರಡು ವರ್ಷದ ವಿದ್ಯಾರ್ಥಿನಿ ದೇಹವನ್ನ ಸಮವಸ್ತ್ರದ ಸಹಿತವಾಗಿ ಬ್ಯಾಗ್ನ ಸಹಿತವಾಗಿ ಹೂಳಲಾಗಿತ್ತು ಅಂತ ಆತ ಹೇಳಿದ್ದ. ಹೀಗಾಗಿ ಆ ಪ್ರದೇಶ ಅಂತ ಕಾಣುತ್ತೆ. ಅದು ಬಹಳ ಕುತೂಹಲ ಮೂಡಿಸಿರುವಂತಹ ಕೇಸ್ ಅದು, ಪರ್ಟಿಕ್ಯುಲರ್ ಆಗಿ ಅದೊಂದು. ಯಾಕಂದ್ರೆ ಬೇರೆ ವಿಚಾರದಲ್ಲಿ ತಕ್ಷಣಕ್ಕೆ ಸಾಕ್ಷಿ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ, ಆ ಬಾಡಿ ಯಾರದ್ದು ಅಂತ ಐಡೆಂಟಿಫೈ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಆ ವಿದ್ಯಾರ್ಥಿನಿಯದ್ದು ಬ್ಯಾಗ್ ಒಳಗಡೆ ಏನಾದ್ರೂ ಪುಸ್ತಕ ಇದ್ರೆ ಪುಸ್ತಕಗಳು ಹಾಗೆ ಇರಬಹುದು, ಅಥವಾ ಯಾವ್ದಾದ್ರು ವಸ್ತುಗಳು ಸಿಗಬಹುದು. ಆ ಮೂಲಕ ಆಕೆಯ ಕುಟುಂಬಸ್ಥರನ್ನ ಗುರುತು ಹಚ್ಚುವಂತ ಕೆಲಸ ಅಂತದೆಲ್ಲವೂ ಕೂಡ ಆಗಬಹುದು. ಇದು ಇವತ್ತು ಆದಂತ ಬೆಳವಣಿಗೆ. ನಾಳೆಯೂ ಕೂಡ ಮಾರ್ಕಿಂಗ್ ನಡೆಯುತ್ತೆ.
ಶವವನ್ನು ಹೂತಂತ ಜಾಗವನ್ನು ಗುರುತಿಸಲಾಗುತ್ತೆ. ಅದಾದ ಬಳಿಕ ತಕ್ಷಣಕ್ಕೆ ಒಂದಷ್ಟು ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಸ್ವಲ್ಪ ಮಳೆ ಕಡಿಮೆ ಆಗ್ತಾ ಇದ್ದ ಹಾಗೆ ಸಮಾಧಿ ಅಗಿಯುವಂತ ಕೆಲಸ ಶುರುವಾಗುತ್ತೆ. ನನ್ನ ಪ್ರಕಾರ ನಾಳೆ ಮಧ್ಯಾಹ್ನದ ನಂತರ ಅಥವಾ ನಾಡಿದ್ದು ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಶುರುವಾಗುತ್ತೆ. ಇನ್ನು ತಡ ಮಾಡೋದಿಲ್ಲ, ಯಾಕಂದ್ರೆ ಎಲ್ಲವನ್ನೂ ಕೂಡ ಗುರುತಿಸಿರುವಂತ ಕಾರಣಕ್ಕಾಗಿ ಸಾಕ್ಷಿನಾಶ ಅಥವಾ ಇನ್ನೇನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ತಕ್ಷಣವೇ ಈ ಪ್ರಕ್ರಿಯೆ ಆರಂಭ ಆಗುತ್ತೆ. ಅದಾದ ಬಳಿಕ ಶವ ಸಿಗ್ತಾ ಇದ್ದ ಹಾಗೆ ಸಿಕ್ಕರೆ ಶವ ಸಿಗ್ತಾ ಇದ್ದ ಹಾಗೆ ಆಗ ಇರೋದು ಪೊಲೀಸರಿಗೆ ಚಾಲೆಂಜಸ್. ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಎಫ್ ಎಸ್ ಎಲ್ ತಜ್ಞರಾಗಿರುವಂತಹ ಫಣೀಂದ್ರ ಮಾತಾಡಿದ್ದಾರೆ, ಅದನ್ನೊಮ್ಮೆ ಕೇಳಿಸ್ಕೊಂಡು ಬನ್ನಿ, ಆಗ ನಿಮಗೆಲ್ಲವೂ ಕೂಡ ಅರ್ಥ ಆಗುತ್ತೆ. ನಾನು ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಇವತ್ತಾದಂಥ ಬೆಳವಣಿಗೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.